ನಂದು ಹೇಳ್ತಾ ಇದ್ದಾರೆ ನೋಡಿ.
ಇವ್ರಿಗೆ ಒಟ್ಟಿನಲ್ಲಿ ಏನಾದ್ರು ತಿಂತಾರೆ, ಒಟ್ಟಿನಲ್ಲಿ ಕಲರ್ ಕಲರ್ ಇರಬೇಕು, ಪಿಂಕ್, ರೆಡ್ಡು, ಗ್ರೀನು ಈ ಥರ ಇದ್ದರೆ ಮಸಾಲ ಅದು ಹಿಂಗೆ ತಿಂದಿದ ತಕ್ಷಣ ಆಹಾ ಅನ್ಬೇಕು, ಹಂಗಿರ್ಬೇಕು. ಒಟ್ನಲ್ಲಿ ಕಲರ್ ಕಲರ್ ಇರಬೇಕು ಫುಡ್ಡು, ಹಂಗಿದ್ರೆ ಇವ್ರಿಗೆ ಇಷ್ಟ ಆಗುತ್ತೆ. ಪ್ಲೇನ್ ಎಲ್ಲ ಇಷ್ಟ ಆಗುತ್ತೆ. ನಾನು ಫುಲ್ ಡೆಡ್ ಅಪೋಸಿಟ್ಟು, ನನಗೆ ಬರೀ ತರಕಾರಿ
ಅವರು ಅವರು ಒಂದು ಟೈಮಿಗೆ ಒಂದು ಆ್ಯಪಲ್ ಕೊಟ್ಬಿಟ್ರೆ ಸಾಕು, ಒಂದು ಬನಾನಾ ಕೊಟ್ಬಿಟ್ರೆ ಸಾಕು ಅಷ್ಟೇ.
ನಂಗೆ ನಂಗೆ ಅಷ್ಟೇ ಸಾಕು, ಅಷ್ಟೇ ಸಾಕು ನನಗೆ. ನಾನೊಂಥರ ಸಪ್ಪೆ, ಏನು ಜಾಸ್ತಿ ಮಸಾಲೆ ಇಷ್ಟಪಡೋದು ಅಷ್ಟೇ.
Is very ಲಿಮಿಟೆಡ್ ಫುಡ್ಡಿ ಎಲ್ಲ ಏನೇ. ಬಟ್ ಇವಾಗ
ಮದುವೆ ಊಟ ಚೆನ್ನಾಗಿ ಮಾಡಿದ್ರಾ?
ಹ್ಞೂ, ಮಾಡಿಸ್ತಾರೆ, ಮಾಡಿಸಿದ್ರು. ಹ್ಞೂ,
ಹ್ಞೂ
ಓಕೆ, ಯಾವ ಗುಣ ಇಷ್ಟ ಆಗುತ್ತೆ ನಿಮಗೆ ಝಾನ್ಸಿಯಲ್ಲಿ? ಈಗ ಬೈಯೋದು, ಜಗಳಾಡೋದು.
ಝಾನ್ಸಿನ ಮಧುಶ್ರೀನ ಅದು
ಜಾನ್
ಹಾಂ, ಹೌದು ಹೌದು
ಸ್ಪೆಸಿಫೈ ಮಾಡ್ಬಿಡಿ. ಅವರು ಅವ್ರ ಆಮೇಲೆ ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಡ್ತಾರೆ, ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೆ.
ಹೌದು. ಝಾನ್ಸಿನ ಮಧುನ?
ಆ, ಮಧು. ಏನ್ ಗುಣನೇ ಇಷ್ಟೊಂದು ಯೋಚನೆ?
ಅವರು ಯೋಚನೆ ಮಾಡ್ತಿದ್ದಾರೆ. ಅವರು ಇನ್ನೊಂದು, ಅವ್ರು ತುಂಬ ಡಿಪ್ಲೊಮ್ಯಾಟಿಕ್. ಏನು ಗೊತ್ತಾ, ಹೇಳ್ಬಿಟ್ಟು ಸಿಗಾಕೊಳ್ಳಲ್ಲ, ಹೇಳ್ದೇನೂ ಇರಲ್ಲ, ಒಂಥರ he is manageable ಆ ಥರ.
ನಾನು ಇವಾಗ ಇಷ್ಟು ಆನ್ಸರ್ಸ್ ಕೊಟ್ಟಿದ್ದೀನಲ್ಲ, ಎಲ್ಲಾದರೂ ನಿಮ್ಗೆ ಹಂಗೆ ಅನ್ಸಿದ್ರೆ ಹೇಳ್ಬಿಡಿ.
ಅದಕ್ಕೆ ಯೋಚನೆ ಮಾಡೋದು. ನಿಜವಾಗ್ಲೂ ಅವ್ರು ಬೇರೆ ಇಂಟರ್ವ್ಯೂಸ್ ಎಲ್ಲನೂ ನೋಡಿ, ಅವ್ರು ತುಂಬ ಡಿಪ್ಲೊಮ್ಯಾಟಿಕ್ ಆನ್ಸರ್ಸ್ ಕೊಡೋದು, ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಕೊಡ್ತಾರೆ.
ಏನೂ ಇಲ್ಲ.
ಇವಾಗೂ ಅಷ್ಟೇ, ಅದಕ್ಕೆ ಯೋಚನೆ ಮಾಡ್ತಿದ್ದಾರೆ.
ಅಲ್ಲ, ಹೇಳಿದ್ರೆ ಕರೆಕ್ಟಾಗಿ ಹೇಳ್ಬೇಕಲ್ವ, ಸುಮ್ಮನೆ ಹೇಳಕ್ಕೆ.
ಅದೇ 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 ಕರೆಕ್ಟ್ ಕರೆಕ್ಟ್ ಹೇಳಿ
ಗುಣ ನನಗೆ ಆ್ಯಕ್ಚುಲಿ ಮಧು ಮಧು ಅಲ್ಲಲ್ವ ಕೇಳಿದ್ದು, ಸೊ ಆಫ್ ಸೆಟ್ ಹೇಳೋದಾದರೆ ತುಂಬ ಟೈಮ್ ವೇಸ್ಟ್ ಮಾಡಲ್ಲ, ಅವಾಗವಾಗ ಸ್ಕ್ರಿಪ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳೋಕ್ಕಾಗುತ್ತಾ? ಜಾಸ್ತಿ ಮೊಬೈಲಲ್ಲಿ ಇರ್ತಾರೆ. ಗು ಏ ಅಲ್ಲ, ಒಳ್ಳೆ ಗುಣ ಅಲ್ಲ, ಕೆಟ್ಟ ಗುಣ ಹೇಳ್ತೀನಿ ಫಸ್ಟು.
ಅದು ಒಳ್ಳೆ ಗುಣನಾ?
ಅಂದರೆ ಏನೇನು ಮಾಡ್ತಾರೆ ಅಂತೆಲ್ಲ ಹೇಳ್ತೀನಿ.
ನೋಡಿದ್ರಾ?
ಸೊ ಏನು ಅದು ಇದು ಸೆಟ್ಟಿಗೆ ತಿನ್ನಕ್ಕೆ ತರ್ತಿರ್ತಾರೆ, ಅದು ಅಷ್ಟೇ ಫುಲ್ ಬರೀ ಮಸಾಲ ಚಿಕ್ಕ ಚಿಕ್ಕದೇ ಏನಾದ್ರು ಇರುತ್ತೆ, ಅದು ತಿಂದ್ರೇ ಊಟ ಮಾಡಲ್ಲ. ಒಳ್ಳೆ ಗುಣ ಅಂತ ಬಂದರೆ ಅವರು ತುಂಬ ಕೇರ್ ಮಾಡ್ತಾರೆ.
ಯಾವ ಥರ?
ಅಂದರೆ ಇವಾಗೆಲ್ಲ ಊಟಕ್ಕೆ ಕರೆದ್ರೆ ಕರೀತಾರೆ, ಬನ್ನಿ ಹೋಗೋಣ ಅಂತ.
ಹ್ಮ್.
ಪ್ರತಿ ಕಡೆನೂ ಪ್ರತಿಯೊಂದು ಕಡೆನೂ ಅಷ್ಟೇ, ಎಲ್ಲಿ ಕರೆದ್ರೂ ಕರೀತಾರೆ ಹೋಗೋಣ ಅಂತ.
ಹ್ಮ್.
ಸೊ ಒಳ್ಳೆ ಗುಣ ಅಂತ ಸ್ಪೆಸಿಫೈ ಮಾಡೋದು ಅಂತಲ್ಲ, like she is good.
She is a whole package, nice girl ಹೇಳಿ ಅದನ್ನೆಲ್ಲ.
ಹೌದೌದು, ಒಳ್ಳೆ ಹುಡುಗಿ, ಹೌದೌದು, ಅದರಲ್ಲೇನಿಲ್ಲ, ಒಂದು ಅಂತಿಲ್ಲ, like she is good girl ಅಷ್ಟೇ.
ನಿಮಗೆ ಏನ್ ಗುಣಗಳು ಇಷ್ಟ ಆಗುತ್ತೆ ಇವರಲ್ಲಿ ಆಸ್ ಹರ್ಷ?
ಹ್ಞೂ,
ಅಂದರೆ ನಾನು ನನಗೆ ಫಸ್ಟ್ ಇಷ್ಟ ಆಗಿದ್ದು ಇವರಲ್ಲಿ ಹ್ಯಾಸ್ ಎ ಹರ್ಷ. ಅವ್ರಿಗೆ ನನ್ಗೆ ಯೂಶ್ವಲಿ ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತಲ್ಲ, ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಸೊ ಅವ್ರಿಗೆ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಅದು ತುಂಬ ಇಷ್ಟ ಆಗಿದ್ದು. ಅದಕ್ಕೇ ಸ್ವಲ್ಪ ಜಾಸ್ತಿ ಮಾತಾಡ್ಸೋಕ್ಕೆ ಶುರು ಮಾಡಿದೆ.
ಬ್ಯಾಡ್ ಹ್ಯಾಬಿಟ್ಸ್ ಅಂದರೆ
ಬ್ಯಾಡ್ ಹ್ಯಾಬಿಟ್ಸ್ ಅಂದರೆ ಕುಡಿಯೋದು, ಸ್ಮೋಕ್ ಆ ಥರ.
ಕುಡಿಯೋದು, ಸಿಗರೆಟ್ ಸೇದೋದು, ರೆಡ್ ಫ್ಲಾಗ್.
ನಾನು ಸ್ಮೋಕ್ ಎಲ್ಲ ಮಾಡಲ್ಲ, ಸ್ಮೋಕ್ ಮಾಡಲ್ಲ.
ಅದೇ he is green flag. So ಅದು ಫಸ್ಟ್ ಕನೆಕ್ಟ್ ಆಗೋಕೆ ಅದೇ ನನಗೆ. ಯೂಶ್ವಲಿ ನಾನು ಆ ಥರ ಇದ್ದರೆ ನಾನು ಮಾತಾಡ್ಸೋಕ್ಕೆ ಹೋಗಲ್ಲ ನಾನು. ಅದು ಬಿಟ್ಟರೆ
ಅಲ್ಲ, ಫಸ್ಟು ನೀವು ಕುಡಿತೀರಾ ಅಂತ ಕೇಳ್ಬಿಟ್ಟು ಮಾತಾಡಿಸ್ತೀರಾ ಆಮೇಲೆ.
ಅಂಕಲ್ಲ ಥೂ ಗೊತ್ತಾಗತ್ತೆ ಗೊತ್ತಾಗತ್ತೆ
ಗೊತ್ತಾಗುತ್ತೆ.
ಅದೇಂಗೆ ಅದೇಂಗೆ ಗೊತ್ತಾಗ್ಬಿಡುತ್ತೆ?
that is girls talent.
ಓಹ್, ಅಲ್ಲ, ಎಲ್ಲೋ ಕುಡಿತಾರೆ, ಎಲ್ಲೋ ಸಿಗರೇಟ್ ಸೇದೋದು ನಿಮ್ಗೆ ಬಂದಿದ ತಕ್ಷಣ ಗೊತ್ತು.
ಗರ್ಲ್ಸಿಗೆ ಗೊತ್ತಾಗತ್ತೆ
ನೀವು ಜ್ಯೋ ನೀವು ಜ್ಯೋತಿಷ್ಯ ಸ್ಟಾರ್ಟ್ ಮಾಡಬೇಕಿತ್ತು.
ಗೊತ್ತಾಗತ್ತೆ. ಆಯಿತು.